ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ದೇವರ ಮನೆಯಲ್ಲಿ ಎಷ್ಟು ಎತ್ತರ ಇರುವ ವಿಗ್ರಹ ದೇವರ ಮೂರ್ತಿಯನ್ನು ಇಡಬಹುದು? ಒಂದೇ ದೇವರ ಎಷ್ಟು ಮೂರ್ತಿಯನ್ನು ದೇವರ ಮನೆಯಲ್ಲಿ ಇಡಬಹುದು? ಯಾವ ಫೋಟೋವನ್ನು ಇಡಬಾರದು? ಇಟ್ಟರೆ ಎಷ್ಟು ಕೆಡುಕು ಆಗುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಪ್ರತಿಯೊಬ್ಬರೂ ದೇವರ ಮನೆಯಲ್ಲಿ ಅಗತ್ಯಕ್ಕಿಂತ ಹೆಚ್ಚಾಗಿ ದೇವರ ಫೋಟೋ ಹಾಗೂ ಮೂರ್ತಿಯನ್ನು ಇಟ್ಟು ಪೂಜಿಸುತ್ತಾರೆ. ಅದು ಉಡುಗೊರೆಯಾಗಿ ಬಂದಿರಬಹುದು, ವಿಗ್ರಹ ಫೋಟೋ ಇಷ್ಟವಾದ ಭಂಗಿಯಲ್ಲಿ ಇರಬಹುದು. ನಾವು ಎಷ್ಟು ದೇವರನ್ನು ಇಟ್ಟು ಪೂಜೆ ಮಾಡಿದರೂ ಅದು ಸೇರುವುದು ಆ ಪರಮಾತ್ಮನ ಸನ್ನಿಧಿಗೆ. ಅದರಲ್ಲಿ ಅಪಚಾರವನ್ನು ದೇವರಿಗೆ ಎಸಗಬಾರದು. ದೇವರ ಮನೆಯಲ್ಲಿ ನಮ್ಮ ಕೈಯಲ್ಲಿ ಎಷ್ಟು ಆಗುವುದೋ ಅಷ್ಟು ಆ ದೇವರಿಗೆ ನ್ಯಾಯಯುತವಾಗಿ ಸೇವೆ ಸಲ್ಲಿಸುವುದು ತುಂಬ ಶುಭವನ್ನು ಉಂಟು ಮಾಡುತ್ತದೆ. ಅಷ್ಟನ್ನು ಇಟ್ಟು ಪೂಜಿಸುವುದು. ಮನೆಯಲ್ಲಿ ಯಾವುದೇ ಲೋಹ, ಬೆಳ್ಳಿ, ಚಿನ್ನ, ಹಿತ್ತಾಳೆ ಶಿಲೆಗಳಿಂದ ಮಾಡಿದ ವಿಗ್ರಹ ಒಂದು ಗೇಣಿಗಿಂತ ಚಿಕ್ಕದಾಗಿರಬೇಕು. ಅದಕ್ಕೂ ಎತ್ತರವಾಗಿದ್ದರೆ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವ ರೀತಿ ಪೂಜೆಯನ್ನು ಮಾಡುವುದು ಹಾಗೂ ಪ್ರತಿದಿನ ನೈವೇದ್ಯವನ್ನು ಸಮರ್ಪಿಸಬೇಕಾಗುತ್ತದೆ. ಮತ್ತು ಒಂದು ಗೇಣಿಗಿಂತ ಹೆಚ್ಚು ಎತ್ತರ ಇದ್ದರೆ ಸಂತಾನ ಪ್ರಾಪ್ತಿಯಾಗುವುದಿಲ್ಲ, ವಂಶವೃಕ್ಷಕ್ಕೆ ತೊಂದರೆಯಾಗುತ್ತದೆ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಎರಡು ಶಿವಲಿಂಗ, ಮೂರು ಗಣಪತಿ, ಎರಡು ಸೂರ್ಯನ ಚಿತ್ರವಿರುವ ಫೋಟೋ, ಮೂರು ವಿವಿಧ ದೇವಿಯರ ವಿಗ್ರಹ, ಎರಡು ಶಂಖ, ಎರಡು ಸಾಲಿಗ್ರಾಮ, ಎರಡು ಗೋಮತಿ ಚಕ್ರ ಇಡುವುದು ಆ ಮನೆ ಸದಸ್ಯರಿಗೆ, ಯಜಮಾನನಿಗೆ ಕೇಡನ್ನು ಉಂಟು ಮಾಡುವುದು. ಇನ್ನು ಮನೆಯಲ್ಲಿ ಕಾಳಿಯ ಫೋಟೋ, ಉಗ್ರ ನರಸಿಂಹನ ಫೋಟೋ, ಚಾಮುಂಡಿ ದೇವಿ ಮಹಿಷಾಸುರನ ಮರ್ದನ ಮಾಡುವಂಥ ಫೋಟೋ, ಕೋಣನ ಫೋಟೋ, ನಟರಾಜನ ತಾಂಡವ ನೃತ್ಯ ಮಾಡುವ ಫೋಟೋ, ಎತ್ತರವಾದ ಸರ್ಪ ವಿಗ್ರಹ ಹಾಗೂ ಅತೀ ಆವೇಶದಲ್ಲಿ ಇರುವ ವೀರಭದ್ರನ ಫೋಟೋ ಮನೆಯಲ್ಲಿ ಇಡುವುದು ಶುಭವಲ್ಲ. ಅದರಿಂದ ಯಾರು ಕೊಟ್ಟರೂ ಉಡುಗೊರೆಯಾಗಿ ಬಂದರೂ ಒಂದಕ್ಕಿಂತ ಹೆಚ್ಚಿನ ಫೋಟೋ ಹಾಗೂ ನಿಷಿದ್ಧ ಫೋಟೋ ಹಾಗೂ ಒಂದು ಗೇಣಿಗಿಂತ ಎತ್ತರವಿರುವ ವಿಗ್ರಹವನ್ನು ಮನೆಯಲ್ಲಿ ಇಡಬಾರದು. ಇಟ್ಟರೆ ಇದು ಮನೆ ಮನಸ್ಸಿಗೆ ಕೆಡುಕನ್ನು ಉಂಟು ಮಾಡಬಲ್ಲದು. ಆದ್ದರಿಂದ ದೇವರ ಮನೆಯಲ್ಲಿ ಇಡುವುದಕ್ಕಿಂತ ಮುಂಚೆ ಕೊಂಚ ಯೋಚಿಸುವುದು ಒಳ್ಳೆಯದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.